ದಾರಿಯಲ್ಲಿ ಪುತ್ತೂರು ಬೀಳ್ತದೆ, ಪುತ್ತೂರಿನ ಕಾರ್ಯಕರ್ತರು ಇದ್ದಾರೆ ಅಂತ ಗೊತ್ತಾಯ್ತು, ಅದು ಬಂದದ. ಬೇರೆ ಏನು ಉದ್ದೇಶ?
ನಗರಸಭೆ ಎಲೆಕ್ಷನ್ನಿನ ಬಗ್ಗೆ ಏನಾದರೂ ಮಾತುಕತೆ ನಡೀತಾ?
ನಗರಸಭೆ ಚುನಾವಣೆಯ ಬಗ್ಗೆ ನಾವು ಈಗಾಗಲೇ ಪುತ್ತೂರಿಗೆ ಒಬ್ಬ ಪ್ರಭಾರಿ ಮತ್ತೆ ವಿಟ್ಲಕ್ಕೊಂದು ಪ್ರಭಾರಿಯನ್ನು ಜಿಲ್ಲೆಯಿಂದ ಅಧ್ಯಕ್ಷ ಘೋಷಣೆ ಮಾಡಿದ್ದಾರೆ. ಅವರು ಬಂದ ಪ್ರಕ್ರಿಯೆಯನ್ನು ಮಾಡ್ತೇವೆ. ನಮ್ಮ ಪಾರ್ಟಿಯಲ್ಲಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಎಲ್ಲರ ಅಭಿಪ್ರಾಯವನ್ನು ಪಡೆದು, ಹಿರಿಯರ ಅಭಿಪ್ರಾಯವನ್ನು ಪಡೆದು ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತೀವಿ.
ಪಕ್ಷದಲ್ಲಿ ಪದಾಧಿಕಾರಿಗಳ ಘೋಷಣೆ ಆದ ಬಳಿಕ ಒಂದಷ್ಟು ಗೊಂದಲ ಇದೆ ಅಂತ ಸಾರ್ವಜನಿಕರಲ್ಲಿ ಭಾರಿ ಚರ್ಚೆ ಆಗ್ತಾ ಉಂಟು.
ನಾವು ಸಾರ್ವಜನಿಕರ ಮಧ್ಯೆ ಇದ್ದೇವೆ, ಎಲ್ಲೂ ಚರ್ಚೆ ನನಗೆ ಅಂತ ಕೇಳಲಿಲ್ಲ.
ಎಲ್ಲ ಆಗ್ತಾ ಉಂಟು ಕೆಲವೊಂದು.
ಕೇಳಲಿಲ್ಲ, ಎಲ್ಲರೂ ಖುಷಿಯಲ್ಲಿದ್ದಾರೆ. ನಮ್ಮ ಸದಸ್ಯತಾ ಅಭಿಯಾನ ಪ್ರಾರಂಭ ಆಗಿದೆ, ಎಲ್ಲರೂ ಸದಸ್ಯತಾ ಅಭಿಯಾನದ ತಯಾರಿ ಮಾಡ್ತಾರೆ.
ಇವತ್ತು ಜವಾಬ್ದಾರಿ ಹಸ್ತಾಂತರ ಆಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಅವರ ಪದಾಧಿಕಾರಿ ಯಾವಾಗ?
ನ್ಯಾಚುರಲ್ ಪ್ರಾಸೆಸ್ ಬಿಜೆಪಿಯಲ್ಲಿ ಇದೇನು ಒಂದು ತಂಡ ಹೋಗಿ ಇನ್ನೊಂದು ತಂಡ ಬರುವಾಗ ಆ ಪ್ರಕ್ರಿಯೆ ನಡೀತಾ ಇರ್ತದೆ, ನ್ಯಾಚುರಲಿ ನಡೀತಾ ಇರ್ತದೆ. ಮುಂದೆ ಒಂದು ಚಟುವಟಿಕೆ, ಸಂಘಟನೆ ಚಟುವಟಿಕೆ ಜಿಲ್ಲಾ ಅಧ್ಯಕ್ಷರು ಹೇಳ್ತಾರೆ, ಅದೇ ರೀತಿಯಲ್ಲಿ ನಡೀತದೆ.